ನಮಸ್ಕಾರ ವೀಕ್ಷಕರೇ, Hubballi dhwaniಗೆ ಸ್ವಾಗತ. ನಾನು ನಿಮ್ಮ ಲೋಹಿತ್ ಬಸವ. ಏನು ಇವತ್ತು ರಾಣಿ ಚೆನ್ನಮ್ಮ ಮೈದಾನದಲ್ಲಿ ಏನು ಒಂದು ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರ ಅಂಗವಾಗಿ VAK foundation ಸಂಸ್ಥಾಪಕರಾದಂಥ ವೆಂಕಟೇಶ್ ಕಾಟವೆ ಇವರು ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ನಾಡಿನ ಸಮಸ್ತ ಜನತೆಗೆ ಒಂದು ವಿಘ್ನಗಳು ದೂರವಾಗಿ ಅವರ ಜೀವನದಲ್ಲಿ ಆರೋಗ್ಯ, ಸುಖ, ಶಾಂತಿಯನ್ನು ಸಿಗಲಿ ಎಂಬ ಒಂದು ಸದುದ್ದೇಶದಿಂದ ಇವತ್ತು ಇಲ್ಲಿ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬನ್ನಿ, ಅದರ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಬರೋಣ.
ಓಂ ಗಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಸ್ವಾಹ, ಓಂ ನಾರಾಯಣಾಯ ಸ್ವಾಹ, ಓಂ ಮಾಧವಾಯ ಸ್ವಾಹ, ಓಂ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ಅನಿರುದ್ಧಾಯ ನಮಃ, ದಕ್ಷಾಯ ನಮಃ, ನರಸಿಂಹ ಬ್ರಹ್ಮರ್ಷಿ.
ನಾರಾಯಣನ್ ಬಿಟ್ಟು ಲಕ್ಷ್ಮಿ ಇರುವುದಿಲ್ಲ. ಅಂತಹ ಲಕ್ಷ್ಮೀನಾರಾಯಣ ಸಹಿತವಾದಂತಹ ಶ್ರೀ ಸತ್ಯನಾರಾಯಣ ದೇವರ ಪೂಜೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಕಲಿಯುಗದಲ್ಲಿ ಕೇಳಿದ್ದನ್ನೆಲ್ಲ ಕೊಡತಕ್ಕಂತಹ ವ್ರತ ಯಾವುದು ಅಂತ ಹೇಳಿದ್ರೆ ಶ್ರೀ ಸತ್ಯನಾರಾಯಣ ವ್ರತ. ಈ ವ್ರತವನ್ನು ಯಾರು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡ್ತಾರೋ ಆ ಮನೆಯಲ್ಲಿ ಎಲ್ಲರಿಗೂ ಕೂಡ ಸುಖ, ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯ ಅಭಿವೃದ್ಧಿ ಆಗ್ತದೆ ಅಂತ ಹೇಳಿದ್ದಾರೆ. 108 ವ್ರತ ಹೇಳಿದ್ದಾರೆ. ಆ 108 ವ್ರತದಲ್ಲಿಯೂ ಕೂಡ ಶ್ರೇಷ್ಠವಾದ ವ್ರತ ಶ್ರೀ ಸತ್ಯನಾರಾಯಣ ವ್ರತ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಎಲ್ಲ ದೇವರ ಪೂಜೆನೂ ಬರ್ತದೆ. ಗೌರಿ, ಗಣಪತಿ, ಬ್ರಹ್ಮ, ವಿಷ್ಣು, ಮಹೇಶ್ವರ, ನವಗ್ರಹ ಪೂಜಾದಿಗಳು ಬರ್ತದೆ. ಆದ್ದರಿಂದ ಶ್ರೀ ಸತ್ಯನಾರಾಯಣ ವ್ರತ ಎಂಬುದು ಶ್ರೇಷ್ಠವಾದ ವ್ರತ. ಈ ವ್ರತವನ್ನು ಕೂಡ ಇವತ್ತಿನ ದಿವಸ ನಾವು ಮಾಡ್ತಾ ಇದ್ದೇವೆ. ಮಾಡ್ತಕ್ಕಂಥ ಎಲ್ಲ ಆ ಸತ್ಕರ್ಮವನ್ನು ಮಾಡಬೇಕು ಅಂತಾದ್ರೂ ಕೂಡ ದೇವರ ದುಡ್ಡಿನ ಲೆಕ್ಕಾಚಾರ, ದೇವರ ಲೆಕ್ಕಾಚಾರ, ಧರ್ಮದ ಬರತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗಿ ದೇವರ ಅನುಗ್ರಹ ಆಗ್ತದೆ. ಅಂತಹ ವಿಶೇಷ ಅನುಗ್ರಹ ಆಗ್ಲಿ ಅಂತೇಳಿ ಎಲ್ಲ ಭಕ್ತರ ಸಮೂಹದಲ್ಲಿ ಮಹಾಗಣಪತಿ ಯಾಗವನ್ನು ಮಾಡ್ತಾ ಇದ್ದೇವೆ. ಶ್ರೀ ಸತ್ಯನಾರಾಯಣ ದೇವರ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಮಾಡ್ತಕ್ಕಂತಹ ಪೂಜೆಯನ್ನು ದೇವರ ಸ್ವೀಕಾರ ಮಾಡಿ ಇವತ್ತು ಮಾಡ್ತಕ್ಕಂತಹ ಪೂಜೆಯಿಂದ ಎಲ್ಲರ ಮನಸ್ಸಿನ ಅಭೀಷ್ಟ ಸಿದ್ಧಿಯಾಗ್ಲಿ. ಇವತ್ತು ಮಾಡ್ತಕ್ಕಂತಹ ಸತ್ಕರ್ಮವನ್ನು ಆ ದೇವರು ಸ್ವೀಕಾರ ಮಾಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಇಲ್ಲಿ ಹಾಕಿ. ಲಕ್ಷ್ಮೀನಾರಾಯಣಾಭ್ಯಾಂ ನಮಃ. ವಾಣಿ ಹಿರಣ್ಯಗರ್ಭ ಉಮಾಮಹೇಶ್ವರ.
ಮಾತೃ ಸ್ವಾಹ, ಓಂ ನಾರಾಯಣಾಯ ಸ್ವಾಹ, ಓಂ ಮಾಧವಾಯ ಸ್ವಾಹ, ಓಂ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ಅನಿರುದ್ಧಾಯ.